ನಾನು ರಾಜೀನಾಮೆ ಕೊಡೋದಿಲ್ಲ ಅಂದ್ರೆ ನೀವು ಭಂಡತನವನ್ನು ಪ್ರದರ್ಶನ ಮಾಡ್ತಾ ಇದ್ದೀರಿ. ಇದರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೂ ನಮ್ದು ಪ್ರಶ್ನೆ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಅದು ಲೋ ಕಮಾಂಡ್ ಆಗಿದೆ. ಯಾಕಂದ್ರೆ ಅವರು ಬೇಲ್ ಮೇಲೆ ಇದ್ದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಮತ್ತು ರಾಬರ್ಟ್ ವಾದ್ರಾ ಎಲ್ಲರೂ ಬೇಲ್ ಮೇಲೆ ಇದ್ದಾರೆ. ಹಾಗಾಗಿ ಬೇಲ್ ಮೇಲೆ ಅವರೇ ಆರ್ಥಿಕ ಅಪರಾಧದಲ್ಲಿ, ಅತ್ಯಂತ ಪ್ರಖರವಾದಂತಹ ಆರ್ಥಿಕ ಅಪರಾಧದಲ್ಲಿ, ಗಹನವಾದಂತಹ ಆರ್ಥಿಕ ಅಪರಾಧದಲ್ಲಿ ಅವರು ಬೇಲ್ ಮೇಲೆ ಇರೋದ್ರಿಂದ ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಅವರಿಗೆ ನೀವು ರಾಜೀನಾಮೆ ಕೊಡಿ ಅಂತ ಹೇಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರು ನೆಕ್ಸ್ಟ್ ಕೇಳ್ತಾರೆ, ಸಿದ್ದರಾಮಯ್ಯನವರು, ರಾಹುಲ್ ಗಾಂಧಿ ಅವರು, ನೀವು ವಿರೋಧ ಪಕ್ಷದ ನಾಯಕರು ರಾಜೀನಾಮೆ ಕೊಡಿ ಅಂತ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣವಾದಂತಹ ನೈತಿಕತೆಯನ್ನ ಕಳ್ಕೊಂಡ ಪರಿಣಾಮವಾಗಿ ಸಿದ್ದರಾಮಯ್ಯನವರು ಒಂದು ರೀತಿಯಲ್ಲಿ ಬಾಲನೇ ಅಲ್ಲಾಡಿಸ್ತಾ ಇದೆ ಅಂತ ಹೇಳ್ತಾರಲ್ಲ, ಆ ಸ್ಥಿತಿ ಇವತ್ತು ಆಗಿದೆ. ಹಾಗಾಗಿ ಈ ಸ್ಥಿತಿಯಲ್ಲಿ ಸಿದ್ದರಾಮಯ್ಯನವ್ರಿಗೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೇನಾದರೂ ಮರ್ಯಾದೆ ಇದ್ರೆ ಕೋರ್ಟಿನ ನೀವು ಅಬ್ಸರ್ವೇಷನ್ ಅನ್ನ ಗಮನಿಸಿ ರಾಜೀನಾಮೆ ಕೊಡ್ರಿ. ಪಾರ್ಟಿಯಲ್ಲಿ ನಿಮ್ಗಷ್ಟು ಗೌರವ ಇದ್ರೆ, ನಿಮ್ಮ ನೇತೃತ್ವಕ್ಕಷ್ಟು ಬೆಲೆ ಇದ್ರೆ, ನಿಮ್ಮನ್ನ ನೀವು ಕ್ಲೀನ್ ಆಗಿ ಬಂದ್ರೆ ನಿಮ್ಮನ್ನ ಮತ್ತೆ ಮುಖ್ಯಮಂತ್ರಿ ಮಾಡಿ. ನಾನು ಇದನ್ನು ಸ್ಪಷ್ಟಪಡಿಸಿದ್ದೇನೆ ಹಿಂದೆ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ನಾವು ಕೆಡವಲಿಕ್ಕೆ ಹೊರಟಿಲ್ಲ, ನಮ್ಮ ಉದ್ದೇಶವೂ ಅದಲ್ಲ. ತಪ್ಪು ಮಾಡಿದವರು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು, ಇದು ನಮ್ಮ ಆಗ್ರಹ ಆಗಿದೆ. ಬೇರೆದವ್ರನ್ನ ಯಾರಾದ್ರೂ ಮಾಡ್ರಿ ನೀವು. ನೀವು ಬಾರಿ ಬಾರಿ ಎಲ್ಲ ಒಬಿಸಿಗಳಿಗೆ ಹಿಂಗೆ ತೊಂದರೆ ಆಗಿದೆ. ದೇವರಾಜ ಅರಸಿಗೆ ತೊಂದರೆ ಕೊಟ್ಟವರು ಬಿಜೆಪಿ ಅವರಲ್ಲ. ಅವತ್ತು ನರೇಂದ್ರ ಮೋದಿ ರಾಜಕಾರಣದಲ್ಲೇ ಇರಲಿಲ್ಲ. ನೀವು ತೊಂದರೆ ಕೊಟ್ಟವರು ಕಾಂಗ್ರೆಸ್ ಪಾರ್ಟಿ. ಹಾಗಾಗಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಸಿಕ್ಕಾಕೊಂಡಿದ್ರಿ, ರೆಡ್ ಹ್ಯಾಂಡ್ ಸಿಕ್ಕಾಕೊಂಡಿದ್ರಿ, ರಾಜೀನಾಮೆ.